ಎಲ್ಲರಿಗೂ ನಮಸ್ಕಾರ. Welcome to Bhagya Arun vlog. ಟೇಸ್ಟಿಯಾಗಿ ಗರಿಗರಿಯಾದ ಫಿಶ್ ತವಾ ಫ್ರೈ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲು ಒಂದು ಪ್ಲೇಟಿಗೆ ತೇಜು ತವಾ ಫ್ರೈ ಮಸಾಲ 1 ಸ್ಪೂನ್, ನಂತರ 2 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, 2 ಸ್ಪೂನ್ ಖಾರದ ಪುಡಿ, 2 ನಿಂಬೆಹಣ್ಣು, ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿ. ಕ್ಲೀನಾಗಿ ವಾಶ್ ಮಾಡಿದ ಮೀನಿಗೆ ಮಸಾಲ ಹಚ್ಚಿ 10 ನಿಮಿಷದವರೆಗೆ ನೆನೆಯಲು ಬಿಡಿ. ತವಕ್ಕೆ ಎಣ್ಣೆ ಹಾಕಿ ಕಾಯಲು ಬಿಡಿ. ತವ ಕಾದ ನಂತರ ಮಸಾಲ ಹಚ್ಚಿದ ಮೀನನ್ನು ಇಟ್ಟು ಚೆನ್ನಾಗಿ ಎರಡೂ ಕಡೆ 10 ನಿಮಿಷಗಳ ಕಾಲ ಬೇಯಿಸಿ. ಎರಡೂ ಕಡೆ 10 ನಿಮಿಷಗಳ ಕಾಲ ಬೇಯಿಸಿದ ನಂತರ ಗರಿಗರಿಯಾದ ಟೇಸ್ಟಿಯಾದ ಫಿಶ್ ತವಾ ಫ್ರೈ ರೆಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ನಲ್ಲಿ ಹೇಗಿದೆ ಅಂತ ತಿಳಿಸಿ. ನೀವು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಾಗಲೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.